ಮಾಸ್ತರ್ ಹೇಳಿದ್ನಲ್ಲಿ ನಾ ಹೆಂಡತಿ ಬೆಳಸಾವ.
ಹಾ ಹಾ ಹೆಂಗ್ ಬೆಳೆಸ್ಯಾರಿಪ್ಪ?
ಹಡದ ತಾಯಿಗೆ ಒಂದು ರೊಟ್ಟಿ ಕೊಲ್ಲಾರಂತ ಮಕ್ಕಳು ಹೆಂಡತಿಗೆ ಇಡ್ಲಿ ಸಾಂಬಾರ್ ತಿನ್ಸು ಮಕ್ಳು ಅದಾರ. ಏನ್ ಬೆಂಕಿ ಹಚ್ಚುದ ಅಂತ ಮಕ್ಕಳು. ಹಡದ ತಾಯಿಗೆ ಮೇಯಿ ಮ್ಯಾಗ ಒಂದು ಒಂದು ಅರಿವಿಲ್ಲ, ಒಂದು ಮೇಯಿ ಮ್ಯಾಗ ಒಂದು ಸೀರೆ ಕೊಡಿಸಿದ ಮಗ ಹಿರಿಗುಡಕ್ ಹೋಗಿ ಹಿರಿಗುಡದ ಎಲ್ಲವೂ ಶಿಖರಕ್ಕೆ ಸೀರೆ ಉಡಿಸಿ ಬರ್ತಾನಂತ.
ಹೌದು.
ಇಂಥ ಲಪಂಗ ಮಕ್ಕಳು ಬರ್ತಾರ, ತಾಕಿ ಬಾತ್ಲಿ ಇರ್ತಾಳ ಅನ್ನಕ್ಕೆ ಎಲ್ಲವ ವಿಷಯ. ಮಾಸ್ತರ್ ಏನ್ ಹೇಳಬೇಕು ಏನ್ ಹೇಳಬಾರ್ದು, ನಿನಗ್ ನಿನ್ನ ಹತ್ತೋಲ್ಲಿ ಇವತ್ತು ರವ್ವ.
ಯಾಕನಪ್ಪ ಹಿಂಗ್ಯಾಕ ಮಾಡತ್ತಾರ ಅವ್ರ ರಗಡಿ ಶಾನೆ ಅದಾರ ಕಡೆ?
ಅದೇನೋ ಅಂತಾರ ನೋಡು, ಗಣೇಶ್ಯಾಣೆ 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 ಅಂದ್ಕೂಡಲೇ ಶಾಣೆ ಹೆಂಡತಿಗೆ ಅವ್ವ ಅಂತಿದ್ನತ್ತ ಅವ ಶಾಣೆ.
ಹೌದು, ಹಂಗೆ ಮತ್ತ ಅವ್ರ ಹೆಂಡತಿ ಪಾಲ್ ಕೊಟ್ರಿ ಯಾವ ಅನ್ನಬೇಕಾಗ್ಯದ. ಏನಂತ ಹೇಳ್ತಾರಿಪ್ಪ ಸರ ಮಾತಾ?
ಎಳ್ಳಿಲ್ಲದ ಗಾಣದಲ್ಲಿ ಎಣ್ಣೆ ಉಂಟೆ,
ಎಣ್ಣೆ ಉಂಟೆ,
ಗೊಳ್ಳ ಕುಟ್ಟಿದಲ್ಲಿ ಭತ್ತ ಉಂಟೆ.
ಹಾ ಹಾ ಭತ್ತ ಉಂಟೆ.
ಕಳ್ಳರು ಸುಳಿದಾಡುವ ದಾರಿಯಲ್ಲಿ ಸಂಪಾದನೆ ಉಳಿಯುವುದುಂಟೆ.
ಹಾ ಹಾ
ಹೊಟ್ಟು ತೋರಿ ಕೈ ಹೊಟ್ಟಾದಂತೆ ರಾಮನಾಥ ಅಂದ್ರ ಅವ್ರು.
ಹೌದ್, ಮಾತೆಲ್ಲ ಬರಬರಿ ಅದ. ಈ ಮಾತಿನ ಅರ್ಥ ಏನ್ರಿಪ್ಪ?
ಎಳ್ಳು ಇಲ್ಲದೆ ಬೆಳ್ಳು ಬೆಳತನ ಕಾಲೆಗಾಣ ಹೊಡೆದೇವಂದ್ರೆ ಎಣ್ಣೆ ಬರುವುದಿಲ್ಲ.
ಹೌದ್.
ಯಾಕಲ್ಲಿ ಎಳ್ಳ ಇಲ್ಲ.
ಹೌದ್ ಹೌದ್.
ಗೊಳ್ಳ ಕುಟ್ಟಿದಲ್ಲಿ ಭತ್ತ ಉಂಟೆ.
ಹೌದಾ?
ಭತ್ತ ಕುಟ್ಟಿದ್ರೆ ಅಕ್ಕಿ ಸಿಗಬಹುದು ಕರೆ, ಗೊಳ್ಳ ಕುಟ್ಟಿದ್ರೆ ಭತ್ತ ಸಿಗುವುದಿಲ್ಲ.
ಹೌದ್, ಇದು ಮಾತ್ರ ಕರೆ ಅದ.
ಕಳ್ಳರು ಸುಳಿದಾಡುವಂತ ದಾರಿ ಒಳಗ ಗಳಿಕೆಂದು ಆಗುವುದಿಲ್ಲ.
ಹೌದ್ರಿಪ್ಪ, ಹೌದಾ?
ಹೊಟ್ಟು ತೂರಿ ಕೈ ಹೊಟ್ಟಾದಂತೆ ರಾಮನಾಥ.
ಹೌದ್, ಬರಾಬರಿ ಅದ ಮಾತಾ.
ಇವತ್ತಿನ ದಿನದಲ್ಲಿ ಕನಸಗಿರಿ ಗ್ರಾಮದಲ್ಲಿ ವ್ಯವಹಾರ ಭತ್ತ ತುರ್ದಂಗ ಆಗೋಲ್ದು, ಹೊಟ್ಟು ತುರ್ದಂಗ ಆಗ್ಲಿಕತ್ತದ.
ಹೌದ್, ಹಿಂಗ್ಯಾಕ ಆಲಕತ್ತು?
ಹಿಂಗದ ಮಾತಾ.
ಹೆಂಗದ್ರಿಪ್ಪ ಮಾತಾ?
ಯಾವುದೇ ವಿಷಯವನ್ನು ಮಾತಾಡ್ಬೇಕಾಗಿತ್ತಪ್ಪ ಅಂತಂದ್ರ ಪರಿಪೂರ್ಣವಾಗಿ ಅರ್ಥ ಕೂನಿತ್ತಪ್ಪ ಅಂತಂದ್ರ ಮಾತಾಡ್ಲಕ್ ಸಾಗಿಸ್ತದ.
ಹೌದೇನ್ರಿ?
ಹೌದು.
ಹೌದಾ?
ಮಾತಿನಿಂದೆ ಮತನದ, ಮಾತಿನಿಂದೆ ಜತನದ, ಮಾತಿನೇ ಮುತ್ತದ, ಮಾತೇ ಮನುಷ್ಯನಿಗೆ ಮೃತ್ಯು ಅದ.
ಹೌದ್.
ಒಂದೇ ಒಂದು ಮಾತಿನಿಂದ ಮಹಾಭಾರತ ಆಗಿ ಹೋಗ್ಯದ.
ಹೌದ್, ಕರೆ ಅದ ಮಾತಾ.
ಈ ಕೂಡಿರುವಂತ ದೈವ
ದೈವ
ದೇವರಿದ್ದಂಗ ನೋಡಪ್ಪ ಅಂತ ಅಂದೇವಪ್ಪ ಅಂತಂದ್ರ ದೇವ್ರ ಆಗ್ತದ.
ಹಲೋ ಹೌದಾ?
ಆ ಕುಂತಂತ ಮಂದಿಗೆ ಎತ್ತೆತ್ತರ ಮಾತಾಡಕತ್ತೇವ ಅಂದ್ರ ಹದಗಿಡ್ತದ.
ಹೌದ್.
ಈ ಶರೀರದಲ್ಲಿ ಜಗಳ ಹತ್ತದ ಬಸವರಾಜ.
ಅದೇ ಹೆಂಗ್ರಿಪ್ಪ ಶರೀರದಲ್ಲಿ ಜಗಳ?
ಬಾಯಿ ಒಳಗ ಹಲ್ಲದಾವು, ಅದ ಬಾಯಿ ಒಳಗ ನಾಲಿಗೆ ಅದ.
ಹೌದ್.
ಆ ಹಲ್ಲಂದುವತ್ತ ನಾಲ್ಗಿಗೆ
ಏನಂದ್ರಿಪ್ಪ ಹಲ್ಲ ನಾಲಿಗೆಗೆ?
ಇರಾವ್ ಒಬ್ಬದಿ ಮಗನ ಎಟ್ಟು ನಾಟಕ ಮಾಡ್ತೀಯಲ್ಲ, ಇರಾವ್ ಒಬ್ಬದಿ ಎಟ್ ನಾಟಕ ಮಾಡ್ತೀಯಲ್ಲ, ನಾವು 30 ಮ್ಯಾಗ ಮಂದಿದೇವ್ ಕರೆ, ನಮ್ಮ ಕರ್ತನ್ಯಾಗ ಸಿಗಬಾರ್ದ ಸಿಕ್ಕಂದ್ರ ಒಂದು ಕಡ್ದು ಎರಡು ತುಂಡು ಮಾಡ್ತೇವೆ ಒಂದು ಹೊತ್ತು ಹಲ್ಲ ನಾಲಿಗೆಗೆ.
ಹಾ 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 ಹೌದ್.
ಅವಾಗ ನಾಲಿಗೆ ಎತ್ತದ ಹಲ್ಲಿಗೆ.
ಏನತ್ತ?
ಬಾಳ ಮಂದಿ ಅದಿರತ್ತ ದಬಾಣಿಕೆ ಹಾಕ್ತೀರಿ ಏನು ಮಕ್ಕಳ್ರಿ ನಮಗಂತದು.
ಹೌದ್ ಹೌದ್.
ಬಾಳ ಮಂದಿ ಅದಿರ ದಬಾಣಿಕೆ ಹಾಕ್ತೀರಿ ನನಗ.
ಹಾ ಹಾ.
ಕೂತ್ ಮಂದಿ ಒಂದು ಅನಲಾರ್ದಂತ ಅನಬಾರ್ದಂತ ಮಾತು ಅಂದು ಸರ್ದು ಕೂತಿ ಅಂದ್ರ ಬಂದವರು 32 ಮಂದಿ ಹೊರಗೆ ಬೀಳಂಗ ನಿಮಗ್ ಹೊಡಿತಾರ, ನನಗ್ ಹೊಡ್ಯಂಗಿಲ್ಲ ತತ್ತ.
ಹಾ ಹಾ. ಹೌದು, ಹಿಂಗಾಗಬಾರ್ದು.
ನಾಲಿಗೆಗೆ ಐತಿ ಅಲ್ಲ.
ಹೌದು.
ತಿಳ್ಕೊಂಡು ಮಾತಾಡ್ದೇವಿ,
ಉಳ್ಕೊಂಡೇವಿ, ಹಾ ಹಾ.
ಉಳ್ಕೊಂಡೇವಿ. ತಿಳಿಲಾರ್ದೆ ಮಾತಾಡ್ದೇವಂದ್ರ ಮಾತ ಎಲ್ಲೆಲ್ಲಿಗೂ ಹೋಗಿ ಹತ್ತದ.
ಹೌದು.
ಇರ್ಲಿ ಪುಣ್ಯಾತ್ಮರೇ.
ಹೌದಾ.
ಇಲ್ಲಿ ತನನು ನಮ್ಮ ಸಹ ಕಲಾವಿದರಾಗಿರುವಂತ ಬುಳ್ಳಪ್ಪ ಮಾಸ್ತರ್ ಏನೇನು ಮಾತಾಡಿ ಹೋಗಿದ್ದಾರೆ ನೀವೆಲ್ಲ ಕೇಳಿರಿ.
ಕೇಳ್ಯಾರಿಪ್ಪ, ಕೇಳ್ಯಾರ.
ತಾಯಿ ಶ್ರೇಷ್ಠೋ ಹೆಂಡತಿ ಶ್ರೇಷ್ಠೋ
ವಿಷಯದೊಳಗ
ವಿಷಯದೊಳಗ ಹೆಂಡತಿ ಪಾಲ ಬಹಳ ಬೆಳೆಸಿಟ್ರು.
ಹೌದ್ ಹೌದ್.
ನೀವು ನಾವೆಲ್ಲ ಹುಟ್ಟಿ ಧರಣಿಗೆ ಬಂದು ತಾಯಿ ಮಲಿ ಹಾಲೆ ಕುಡಿದು ಬೆಳೆದು ಬಂದೇವಿ.
ಹೌದ್.
ನಮಗೇನಾದ್ರೂ ಹಾದಿ ಹಿಡಿದು ನಡ್ಕೋತ ಹೊಂಟಿದ್ದೇವಂದ್ರ ಪಟ್ಟನ ಒಂದು ಮುಳ್ಳು ನಟ್ತಂದ್ರ ಅಂತೀವೇನ್ರಿ ಚಿಗವ್ ಯವ್ವಾ ಅಂತೇವಿ.
ಹೌದ್.
ಬಾಳ ಹೆಂಡತಿ ಮ್ಯಾಗ ಜೀವ ಇದ್ದಾವ ಹೆಂಡತಿ ಅಂತಾನ ಯಾವರ್ ಪುಣ್ಯಾತ್ಮ.
ಅನ್ನಂಗಿಲ್ರಿಪ್ಪ.
ಹಿಂಗ್ಯಾಕ ಹಾದಿ ತಪ್ಪಾಕತ್ತೀರಿ? ಗಾಡಿ ರೋಡ್ ಮ್ಯಾಗ ಫೋಕಸ್ ಹೊಲ್ದಾಗ ಹೊಂಟದ ನಿಮ್ಮದು ಇವತ್ತು.
ಯಾಕನೋಪ್ಪ?
ಗಾಡಿ ರೋಡ್ ಮ್ಯಾಗ ಐತಿ.
ಹೌದಾ ಫೋಕಸ?
ಫೋಕಸ್ ರೋಡ್ ಮ್ಯಾಗ ಬೀಳೋದು.
ಹಾ ಹಾ ಹಾ.
ಪಾಲ ಚಲೋ ಹಿಡಿದ್ರಿ ಕರೆ.
ಹೌದ್, ಏನಾಗಲಕತ್ತದ?
ಪ್ಯಾಕಿಂಗ್ ಮಾಡಕ್ ಬರೋದು ನಿಮಗ.
ಹಾ ಹಾ ಹಾ.
ಪಾಲದ ಪ್ಯಾಕಿಂಗ್ ಬರೋದು.
ಹೌದ್.
ಜಗತ್ತಿನೊಳಗ
ಏನಾಯ್ತ್ರಿಪ್ಪ ಜಗತ್ತದೊಳಗ?
ಹುಟ್ಟಿರುವಂತ ಮಗನಿಗೆ ಹೇಳ್ತಾರ ನೋಡಿ ಹಿರಿಯರು, ಮನೆಯ ಮೊದಲು ಪಾಠಶಾಲೆ ಜನನಿ ತಾ ಮೊದಲು ಗುರು.
ಹೌದ್.
ಮನಿನೇ ಮೊದಲು ಪಾಠಶಾಲೆ, ಹಡದಂತ ತಾಯಿನೇ ನಿನ್ನ ಗುರುಗಳು.
ಹೌದ್.
ಆಯ್ತ ಸಾಲಿನ ಮಾಸ್ತರ್ ಗುರುವ.
ಹೌದ್, ಬರಾಬರಿ ಮಾತ.
ಹೆಂಡತಿ ಮಗನಿಗೆ 25 ವರ್ಷ ಆದ್ಮ್ಯಾಗ ಬರಕಿಕ್ಕಿ ಸುಂದರಾಬಾಯಿ.
ಹೌದ್.
ಅಲಿತನ ಎಲ್ಲಿದ್ದು ಹೆಂಡತಿ?
ಎಲ್ಲಿದ್ದಳ್ರಿಪ್ಪ?
ಹಡದಂತ ತಾಯಿಗೆ ಹೊಡಿ ತುಂಬ ಊಟ, ಮೈ ತುಂಬ ಅರಿವಿ ಕೊಳ್ಳಾರ ಮಕ್ಕಳು, ಕೂದಲ್ನಾಗಿ ಬಿಸ್ಕಿಟ್ ಹಾಕೋರು ಬಹಳ ಮಂದಿ ಅದಾರ.
ಹಾ ಹಾ.
ಹೆಂಡತಿನ ಹೊತ್ಕೊಂಡ್ ತಿರ್ಗಾಡೋ ಮಕ್ಕಳು ಬಹಳ ಮಂದಿ ಅದಾರ.
ಹೌದ್.
ಯಾಕ್ರಿ ಚಿಗ?
ಅದಾರ ಅದಾರಿಪ್ಪ.
ಹಡದಂತ ತಾಯಿ ತಾ ಉಣು ತುತ್ತು ಬಿಟ್ಟು ಕೈಯೊಳಗಿನ ಅಗಲು ನೆಲಕ್ಕಿಟ್ಟು ಮಗ ಹೊಲಸು ಮಾಡ್ಕೊಂಡಿತ್ತಪ್ಪ ಅಂತಂದ್ರ ಮಗನ ಹೇಸಿಗೆ ಬಳದು ಎತ್ತಿ ಮಗನ ಮುದ್ದಾಡಿ ಆ ಮಗನಿಗೆ ಅಮೃತ ಎದಿ ಹಾಲು ಕುಡಿಸ್ಯಾಳ ತಾಯಿ.
ಹಾ ಹಾ. ಹೌದ್.
ಹೌದಿಲ್ಲ?
ಹೌದಪ್ಪ, ಹೌದು.
ಅಂತ ಹಡದ ತಾಯಿ ತಂದೆಗೆ ಹೊಡಿ ತುಂಬ ಊಟ ಹಾಕೋದಿಲ್ಲ, ಮೈ ತುಂಬ ಅರಿವಿ ಕೊಡಿಸೋದಿಲ್ಲ.
ಹಾ ಹಾ, ಏನ್ ಮಾಡ್ತಾರ?
ಮಾಸ್ತರ್ ಹೇಳಿದ್ನಲ್ಲಿ ನಾ ಹೆಂಡತಿ ಬೆಳಸಾವ.
ಹಾ ಹಾ, ಹೆಂಗ್ ಬೆಳ್ಸ್ಯಾರಿಪ್ಪ?
ಹಡದ ತಾಯಿಗೆ ಒಂದು ರೊಟ್ಟಿ ಕೊಳ್ಳಾರಂತ ಮಕ್ಕಳು ಹೆಂಡತಿಗೆ ಇಡ್ಲಿ ಸಾಂಬಾರ್ ತಿನ್ಸು ಮಕ್ಳು ಅದಾರ. ಏನ್ ಬೆಂಕಿ ಹಚ್ಚುದ ಅಂತ ಮಕ್ಕಳನ್ನ?
ಹೌದು.
ತಮ್ಮ ಹಡದಂತ ತಂದೆ ತಾಯಿಗೆ ಕಣ್ಣಾಗ ಹನಿ ನೀರು ಬರ್ಲಾರ್ದಂಗ ನೋಡ್ಕೋ.
ನೋಡ್ಕೋರಪ್ಪ.
ಅದಕ್ಕಿಂತ ದೊಡ್ಡ ಸ್ವರ್ಗ ಯಾವಾಗೂ ಇಲ್ಲ.
ಇಲ್ಲಪ್ಪ, ಇಲ್ಲ.
ಹಡದ ತಾಯಿಗೆ ಮೇಯಿ ಮ್ಯಾಗ ಒಂದು ಒಂದು ಅರಿವಿಲ್ಲ, ಒಂದು ಮೇಯಿ ಮ್ಯಾಗ ಒಂದು ಸೀರೆ ಕೊಡಿಸಿದ ಮಗ ಹಿರಿಗುಡಕ್ ಹೋಗಿ ಹಿರಿಗುಡದ ಎಲ್ಲವೂ ಶಿಖರಕ್ಕೆ ಸೀರೆ ಉಡಿಸಿ ಬರ್ತಾನಂತ.
ಹೌದು.
ಇಂಥ ಲಪಂಗ ಮಕ್ಕಳು ಬರ್ತಾರ, ತಾಕಿ ಬತ್ಲಿ ಇರ್ತಾಳ ಅನ್ನಕ್ಕೆ ಎಲ್ಲವ.
ಇಲ್ಲ.
ವಿಷಯ ಮಾಸ್ತರ್ ಏನ್ ಹೇಳಬೇಕು ಏನ್ ಹೇಳಬಾರ್ದು, ನಿನಗ್ ಹತ್ತೋಲ್ಲಿ ಇವತ್ತು ರವ್ವ.
ಯಾಕನಪ್ಪ ಹಿಂಗ್ಯಾಕೆ ಮಾಡತ್ತಾರ ಅವ್ರ ಅಂಗಡಿ ಶಾನೆ ಅದಾರ ಕಡೆ?
ಅದೇನೋ ಅಂತಾರ ನೋಡು, ಗಣೇಶ್ಯಾಣೆ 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 ಅಂದ್ಕೂಡಲೇ ಶಾಣೆ ಹೆಂಡತಿಗೆ ಯವ್ವ ಅಂತಿದ್ನತ್ತ ಅವ ಶಾಣೆ.
ಹೌದು, ಹಂಗೆ ಮತ್ತೆ ಅವ್ರ ಹೆಂಡತಿ ಪಾಲ್ ಕೊಟ್ರಿ ಯವ್ವ ಅನ್ನಬೇಕಾಗ್ಯದ.
ಇಲ್ಲಿ ಪಾಲ ಹಿಡ್ದಿನತ್ಯವ್ವ ಅನ್ ಬ್ಯಾಡ, ತಿಳಿದ ಯವ್ವ ಅನ್.
ಹಾ ಹಾ.
ಈ ಕುತ್ತಂತ ಇಟ್ಟು ಮಂದಿ ಅದಾರ, ನನಕ್ಕಿಂತ ಹಿರಿಯರು ಅದಾರ, ತಂಗಿ ನನಕ್ಕಿಂತ ವಯಸ್ಸಿನಾಗ ಸಣ್ಣಕ್ಕಿರ್ಬೋದು.
ಹೌದ್. ಹೌದ್.
ಯವ್ವ ಅಂದ್ಯಪ್ಪ ಅಂತಂದ್ರೆ ಹೇಳಿ ಅಣ್ಣ ಅನ್ಬೋದಕ್ಕಿ.
ಹಾ ಹಾ.
ಈ ಕುತ್ತ ಮಂದಿಯಾಗ ಸಾಕಟ್ಟು ಮಂದಿಗೆ ಯವ್ವ ಅಂತ ನಾ ಕಾರ್ ಹಿಡ್ಕೋತೀನಿ.
ಹಾ ಹಾ.
ಕುತ್ತ ಮಂದಿಗೆ ಯಾವಾಕಿಗರ ನಿನ್ನ ಪಾಲ ಮಂದಿ ದಂದೆ ಅಂದ್ರೆ ಊರ್ ಕಾಣ್ಲಾಕಿಲ್ ನೀ. ಯಾಕ್ರಿ ಜಗತ್ತಿನಾಗ ಯವ್ವ ಅನ್ನು ಹೊಟ್ಟೆ ತುಂಬ ಊಟ ಸಿಗುತ್ತದ.
ಹೌದಾ? ಹೌದ್.
ನೀ ಯಾರೋ ಏನೋ, ನಿನ್ನ ಕುಲ ಯಾವದು, ಗೋತ್ರ ಯಾವದು, ಜಾತಿ ಬೆಡಗೇನೂ ಕೇಳೋದಿಲ್ಲ.
ಹೌದ್.
ತಮ್ಮ ಬಾ ಊಟ ಮಾಡಿ, ಏನು ಮಾರಿ ಸಾನ್ ಮಾಡಿ ಮೊದಲು ಊಟ ಮಾಡು, ಆಯ್ತು ಆಯ್ತು ನಿನ್ನ ಊರ ಹೆಸರು ಹೇಳಕತ್ತಿದ ಅಂತಾರ ಅವ್ರು.
ಹೌದ್.
ಹೌದಿಲ್ಲ?
ಅಂತಾರಿಪ್ಪ, ಕರೆ ಅದು ಮಾತ.
ಹಂಗ ತಮ್ಮ ಏನೇ ವಿಷಯ ಬೆಳಸು ಮಾಸ್ತಾರ, ಏನೇ ಬೆಳಸು.
ಹೌದ್. ಹೌದಪ್ಪ, ಹೌದು.
ಜಗತ್ತಿನೊಳಗ ತಾಯಿ ಕಳ್ಳ ಅನ್ನೋದು ಶ್ರೇಷ್ಠದ, ಹೆಂಡತಿ ಕಳ್ಳ ಹಂಗಲ್ಲ.
ಹಾ ಹಾ ಹಾ.
ಹೆಂಡತಿ ಪಾಲ ಮಾಡಾಕಿ, ತಾಯಿ ಹಂಗಲ್ಲ.
ಪಾಲ ಮಾಡಕ್ಕಿ. ಹಾ ಹಾ.
ಮಕ್ಕಳು ಬ್ಯಾರೆ ಆಗಿ ಒಬ್ಬ ಮಗ ಇಲ್ಲಿದ್ನಪ್ಪ ಅಂತಂದ್ರೆ ಒಬ್ಬ ಮಗ ಬಾಗಲಕೋಟೆಗಿರೋನ್ಯಾಕ, ಒಬ್ಬ ಮಗ ಲೋಕಾಪುರದಾಗಿರೋನ್ಯಾಕ.
ಹೌದ್.
ಬೀರದೇವ್ರ ಜಾತ್ರೆ, ಅಮೋಘಸಿದ್ಧನ ಜಾತ್ರೆ, ಲಕ್ಕನ ಜಾತ್ರೆ ಬತ್ತಂದ್ರ ಎಲ್ಲಾ ಮಕ್ಕಳು ಕೂಡಿ ಒಂದ ಹಬ್ಬ ಹಾಕ್ಲಿ ಲಕ್ಕ ಗೊತ್ತ ಹರಕಿ ಹೊತ್ತು ಯಾರಿಗಿ ಯಾರ ಕಿವಿ ಕೇಳಾರ್ದಂಗ ಲಕ್ಕವ್ಗ ದಂಡವತ್ತು ಹಾಕಕ್ಕಿ ತಾಯಿ ಹೊರತಾಗಿ ಎಲ್ಲಾ ಅಣ್ಣ ಕೂಡ್ಲೆತ್ತ ಭೂಮಿ ಮ್ಯಾಗ ಯಾ ಹೆಣ್ತಿ ದಂಡವತ್ತು ಹಾಕ್ಯಾಳ ಹೇಳ ನನಗ.
ಹಾ ಹಾ. ಹೌದ್. ಹೌದ್. ಎಲ್ಲಿ ಯಾವ ಜಾಗದ ಹಿಸ್ಟ್ರಿನೇ ಇಲ್ಲ ಅದು.
ಯಾರೂ ಇಲ್ಲ.
ಹೌದ್.
ಮಕ್ಕಳು ಹೊಡೆದಾಟ ಮಾಡೋರ್ ಯಾಕ, ಬಡದಾಡೋರ್ ಯಾಕ?
ಹೌದ್ ಹೌದ್.
ನನ್ನ ಮಕ್ಕಳು ಎಲ್ಲಾ ಮಕ್ಕಳು ಸಣ್ಣ ಇದ್ದಾಕರ ಒಂದೇ ತಾಟ್ನ್ಯಾಗ ಒಂದೇ ಕೈ ತುತ್ತಲೆ ಉಣಿಸೀನಿ.
ಹೌದ್.
ಅಂತ ಮಕ್ಕಳು ಒಂದೇ ತಾಟ್ನ್ಯಾಗ ಉಣಂಗಾಗ್ಲಿ, ಒಂದೇ ತಾಟ್ನ್ಯಾಗ ಉಣಂಗಾಗ್ಲಿ ಲಕ್ಕವಾಯಿ ನಿನಗ ದಂಡವತ್ ಹಾಕ್ತೀನಿ, ನಿನ್ನ ಪಲ್ಲಕ್ಕಿ ಮ್ಯಾಗ ಕಾರಿಕ ತೋರ್ತೀನಿ.
ಹೌದಪ್ಪ, ಹೌದು.
ನನ್ನ ಮಕ್ಕಳು ಹಾಕ್ಲಿಕ್ಕೆ ಏನಾಯ್ತು, ನನಗ ಬಂದ ಗೌರ್ಮೆಂಟ್ ಪಗಾರ್ನ್ಯಾಗ ನಾ ನಿನಗ ನತ್ ಮಾಡಿ ಶಾಕ್ನಿ ಅಂತ ಹರಕಿ ಹೊರಕಿ ತಾಯಿ.
ಹೌದಪ್ಪ.
ಹೆಂಡತಿ ಅಲ್ಲ.
ಕರೆ ಅದು ಮಾತ.
ನಾಗಳ ಏನ್ ಹೇಳಿನಿ, ಹೆಂಡತಿ ಬಲಿ ಗುಣ ಬೇರೆ ಇರ್ತದ, ಹೆಂಡತಿ ಸುಮಾರತ್ ಹಿಂಗಲ್ಲ.
ಹಾ ಹಾ.
ಹೆಂಡತಿ ಆಗುವಂತ ವಯಸ್ಸದ, ತಾಯಿ ಆಗುವಂತ ವಯಸ್ಸು ಬ್ಯಾರೆ ಅದ.
ಹಾ ಹಾ ಹಾ. ಹೌದ್.
ಹೌದಿಲ್ಲ?
ಹೌದ್ ಹೌದ್.
ಮದುವೆ ಆಗೋಕಿನ್ನ ಮೊದಲ ಹಿರಿಯರಿದ್ದವರು ಹುಡುಗಿ ಅಂತಾರ, ಏನೇನೋ ಅಂತಾರ.
ಹೌದ್.
ಮದುವೆ ಆದ ಬಳಿಕ ಹುಡುಗಿ ಅನ್ನೋ ಶಬ್ದ ಅಳಗ್ತದಕ್ಕ.
ಹಾ ಹಾ.
ಹುಡುಗಿ ಅನ್ನುವಂತ ಶಬ್ದ ಹೋಗಿ ಏನ್ ಬರ್ತದ?
ಏನ್ ಬರ್ತವ್ರಿಪ್ಪ?
ಹೆಣ್ಣು ಮಗಳು ಅನ್ನುವಂತ ಶಬ್ದ ಬರ್ತದ ಆಕಿಗಿ.
ಹೌದ್.
ಹೌದಿಲ್ಲ?
ಹಾ ಹಾ.
ಹಿಂಗ ಬಿಡಿಸತ್ ನಾ ಹೇಳಿನಿ, ಮಾಸ್ತರ್ ಏನೇನೋ ಬಿಡಿಸ್ಲಾ ಇರ್ಲಿ, ಅವ್ರ ಗುರು ಬುದ್ಧಿ ಕೊಟ್ಟ ಅವ್ರು ಬೆಳೆಸಿದಾರ.
ಹಾ ಹಾ.
ಇಲ್ಲಿ ತನ ನಾನು ಮಾತಾಡೇನ್ರಿ, ಬುಳ್ಳಪ್ಪ ಮಾಸ್ತರು ಮಾತಾಡ್ಯಾನ ಕೇಳಿರಿ.
ಕೇಳ್ಯಾರಿಪ್ಪ, ಕೇಳ್ಯಾರ.
ಈ ಮಾತು ಬಹಳ ಲಕ್ಷ್ಯಟ್ಟು ಕೇಳ್ರಿ.
ಯಪ್ಪ, ಅದೆಂತ ಮಾತ್ರಿಪ್ಪ?
ಯಾಕಂದ್ರ ನಮಗ ರೊಕ್ಕ ಕೊಟ್ಟು ಕರ್ಸಿದ್ದಕ್ಕೂ ಸ್ವಾರ್ಥಕ್ಕಾಗ್ಬೇಕಪ್ಪ ಅಂತಂದ್ರ ಇಟ್ಟತನ ಹೇಳಿದ್ರ ನೆಪ್ ಮ್ಯಾಗ ಇಡ್ರಿ ಸಾಕಾರ ಮರೀರಿ ಕರೆ.
ಹಾ ಹಾ.
ನಾವು ನೀವು ಹುಟ್ಟಿ ಬರ್ಬೇಕಾದ್ರ ಬಸವರಾಜ
ಯಾರ್ ಕಾರಣ?
ಇಬ್ಬರು ಕಾರಣದಾರ, ಅವ್ರು ಹಡದಂತ ತಾಯಿ ಮತ್ತು ತಂದೆ.
ಹೌದ್.
ಹಡದಂತ ತಾಯಿ ಮತ್ತು ತಂದೆ.
ಹೌದಾ?
ಕಣ್ಣಿಗೆ ಕಾಣುವಂತ ದೇವರು, ಮಾತಾಡಿರುವಂತ ದೇವ್ರ, ನಮ್ಮನ್ನ ನಿಮ್ಮನ್ನ ಸೃಷ್ಟಿ ಮಾಡಿರುವಂತ ದೇವ್ರ ಹಡದಂತ ತಾಯಿ ತಂದೆ.
ಹೌದ್.
ಹೌದಿಲ್ಲ?
ಹೌದ್ ಹೌದ್.
ಮಕ್ಕಳು ಹುಟ್ಟಿ ಸಣ್ಣವ್ರು ಇರಾಕಲ್ಲ ತಂದೆ ತಾಯಿ ಲೋಕಾಪುರ ಸಂತಿ ಮಾಡಕ್ ಹೊಂಟ್ರ ಅಂದ್ರ, ಬಾಗಲಕೋಟೆ ಬಾಜಾರ್ ಹೊಂಟ್ರ ಅಂದ್ರ ಮಕ್ಕಳು ಬೆನ್ ಹತ್ತಾವು.
ಹೌದ್.
ಯವ್ವ ಯವ್ವ ನಾನೂ ಬರ್ತೀನಿ, ಯಪ್ಪ ನಾನೂ ಬರ್ತೀನಿ ಅಂತ ಬೆನ್ ಹತ್ತಾವು.
ಏನತ್ತ? ಹಾ ಹಾ.
ಕನಸಗೇರಿ ಊರಾಗಿರುವಂತ ತಂದೆ ತಾಯಿ ಮಕ್ಕಳಿಗೆ ಹೇಳ್ತಾರ.
ಏನಂತ ಹೇಳ್ತಾರ ತಾಯಿ ತಂದೆ ಮಕ್ಕಳಿಗೆ?
12 ದೇವ್ರು ಹರಕಿ ಹೊತ್ತು ಹಡ್ದಿನಪ್ಪ, ಬಿಸಿಲು ಬಾಳದ ಮನೆಗೆ ಇರು, ಏನು ಬೇಡ್ತಿ ಬೇಡ, ನಿನಗ ಬೇಡಿದ್ದೆ ತಂದು ಕೊಡ್ತೀನಿ ಅಂತ ಕನಸಗೇರಿ ಊರಾಗ ಮಗನಿಗೆ ಬಿಟ್ಟು ಹಡದಂತ ತಾಯಿ ಲೋಕಾಪುರ ಸಂತಿಗೆ ಹೋಗಿ ಬಾಜಾರ್ ಮಾಡ್ಕೊಂಡು ಹೊಡಮಳ್ಳಿ ಬರುವ ಹೊತ್ನ್ಯಾಗ ಸಂತಿಗೆಲ್ಲ ಹೋಗ್ಯಾಳ ತಾಯಿ ಕರೆ.
ಹೌದಪ್ಪ ಹೌದು. ಹಾ ಹಾ, ಹೋಗ್ಯಾಳ.
ಮನುಷ್ಯೆಲ್ಲ ಮನೆಯಾಗೆ ಅದ, ನನ್ನ ಮಗ ಹಾದಿ ಕಾಯ್ತಿರ್ಬೇಕು, ನನ್ನ ಮಗ ನನ್ನ ದಾರಿ ಕಾಯ್ತಿರ್ಬೇಕು, ಹಸ್ತಿರ್ಬೇಕು, ಉಂಡಾದೋ ಏನು ಇಲ್ಲ ಮಗ ಅಂತ ಕನಸು ಹೊತ್ತು ತಂದೆ ತಾಯಿ ಮಗ ಏನು ತಿತ್ತದ ಬುಂದೆ ಲಾಡು ಪೇಡೆ ಏನು ತಿತ್ತಾನ ಅದನ್ನ ಗಂಟು ಕಟ್ಕೊಂಡು ಕನಸಗೇರಿ ಊರಿಗೆ ಬಂದು ಆ ಮಗನ ಮುಂದೆ ಗಂಟು ಬಿಚ್ಚಿ ಇಟ್ಟ ತಾಯಿ.
ಹೌದ್ ಹೌದ್. ಹಾ ಹಾ. ಹೌದು. ಹಾ ಹಾ.
ಮಗ ತಿಂದು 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 ಸಾಕಾಯ್ತು, ಸಾಕ್ಯವ್ವ ಸಾಕ್ಯಪ್ಪ ಅಂತದ ಮಗ.
ಹೌದ್. ಹೌದಪ್ಪ ಹೌದು.
ಅವಾಗ ತಂದೆ ತಾಯಿ ಮಗನಿಗೆ ಅಂತಾರ, ತಿನ್ನ ಅದಿಟ್ಟು ತಿನ್ನು, ಅದಿಟ್ಟು ತಿಂದು ನೀ ಜಲ್ದಿ ದೊಡ್ಡವಬೇಕು, ನಿನ್ನ ಹೊಟ್ಟಿಲಿ 1ಕ್ಕೆ 9 ಆಗ್ಬೇಕು, ಅದು ನನ್ನ ಕಣ್ಣು ಕಾಣಬೇಕು.
ಏನತ್ತಾರೋ ಮತ್ತೆ? ಹಾ ಹಾ. ಹೌದ್ ಹೌದ್.
ತಾಯಿ ಕನಸಂಗ.
ಹಾ ಹಾ.
ಇದಿಟ್ಟು ತಿನ್ನತ್ತೇಳಿ ನೆರಮನೆ ಹುಡುಗ ಕೊಡ್ತೀನಿ ನೋಡು, ಕಾಯಿ ಹೋಯ್ತ ನೋಡು, ಗುಬ್ಬಿ ಹೋಯ್ತ ನೋಡು, ಅಂಜಿಕಿ ಹಾಕಿ ಹಾಕಿ ತಿನ್ನಿಸಿ ಮಗನ ದೊಡ್ಡವನು ಮಾಡ್ಯಾಳ ತಾಯಿ.
ಹಾ ಹಾ. ಹೌದ್ ಹೌದ್.
ದೊಡ್ಡವನು ಮಾಡ್ಯಾಳ ಇಲ್ಲ?
ಮಾಡ್ಯಾಳ ಮಾಡ್ಯಾಳ್ರಿಪ್ಪ.
ನಾವು ನೀವೆಲ್ಲ ಈಗ ದೊಡ್ಡವರಾಗೇವಿ. ಹಡದಂತ ತಾಯಿ ತಂದೆ ವಯಸ್ಸಾಗಿ ಮುಪ್ಪಾನ ವಯಸ್ಸಾಗಿ ಮೂಲಿ ಹಿಡಿದು ಮನ್ಯಾಗ ಕೂತಾರ.
ಕೂತಾರ್ ಕೂತಾರಿಪ್ಪ.
ಆ ಮಕ್ಕಳು ದೊಡ್ಡವ್ರಾಗ್ಯಾರ, ಇವ್ರ ಮದುವೆ ಆಗ್ಯದ, ಇವ್ರಿಗೆ ಹೆಂಡ್ರು ಮಕ್ಳು ಇವ್ರಿಗೆ ಆಗ್ಯಾರ, ಇವ್ರು ಸಂತಿ ನಡ್ದಾವ್.
ಹೌದ್, ಇವು ನಮ್ಮದಂತ ಸಂತ್ರಿಪ್ಪ.
ತಂದೆ ತಾಯಿ ವಯಸ್ಸಾಗಿ ಮೊಳಕಾಲ್ ಹಿಡಿದು ಮೂಲ್ಯಾಗ ಕೂತಾರ, ಮಕ್ಕಳು ದೊಡ್ಡವಾಗಿ ಮಕ್ಕಳು ಸಂತಿ ನಡ್ದಾವ್.
ಹಾ ಹಾ, ಎಂತ ಸಂತಿ?
ಎಷ್ಟು ಮಂದಿ ಅಣ್ಣತಂಬ್ರು ಕೂಡೀರಿ, ನಿಮಗೊಂದು ಮಾತು ಕೇಳವಂದಿ ನಾ ಅಣ್ಣತಂಬ್ರಿಗೆ.
ಹಾ ಹಾ. ಏನ್ರಿ ಅದು ಮಾತಾ?
ಯಪ್ಪ, ನಾ ಸಣ್ಣವಿದ್ದಾಗ ಬೇಡಿ ತಂದು ತಿನ್ಸಿ ಯವ್ವ ನನಗ, ನಾ ಏನು ಬೇಡ್ತೀನಿ ಅದನ್ನ ಬೇಡಿ ತಂದು ತಿನ್ಸಿ ಯಪ್ಪ.
ಹಾ ಹಾ. ಹೌದಪ್ಪ, ಹೌದು.
ಈಗ ನಾ ಸಂತಿ ಹೊಂಟಿನಿ ಯವ್ವ, ನಿನ್ನ ಜೀವ ಏನು ಬಗ್ಸೇದ್ ಹೇಳ್ತಾಯಿ, ನೀ ಬೇಡಿದ ತಂದು ತಿನ್ನಿಸ್ತೀನಿ ಅಂತ ಒಬ್ಬ ಮಕ್ಕಳ ಹಡದಂತ ಅವ್ವ ಅಪ್ಪ ಕೇಳವೇನ್ರಿ?
ಹಾ ಹಾ. ಇಲ್ಲ, ಕೇಳಂಗಿಲ್ಲ ಅವ್ರು.
ಇಲ್ಲ.
ಯಾಕೆ ಕೇಳಂಗಿಲ್ಲ?
ಈ ಹೆಂಡ್ರಿ ಕೇಳ್ತಾರ ನೋಡು, ಇಡ್ಲಿ ಸಾಂಬಾರ್ ತರ್ಲೇನು, ಬಾಲುಷ್ಯ ತರ್ಲೇನು, ಮೆತ್ತಂದು ಏನು ಬೆಂಕಿ ಹಚ್ಚಾವ.
ಹೆಂಡತಿ ಮಾಡ್ಯಾರ.
ಹಡದಂತ ತಂದೆ ತಾಯಿ ಕಣ್ಣ ಹನಿ ನೀರು ಬರ್ಲಾರ ನೋಡ್ಕೊಳ್ಳಿಲ್ಲ.
ಹಾ.
ತಾಯಿ ತಂದೆ ಹೊಟ್ಟೆ ತುಂಬ ಊಟ ಇಲ್ಲ, ಮೈ ತುಂಬ ಅರಿವಿಲ್ಲ.
ಹೌದ್.
ಹೊಂಟ ಮಗ ಸಿರ್ಸರಿಕ್ ನಡ್ಕೋತ ಎಲ್ಲಿ ಅದಾನ ಮಲ್ಲಯ್ಯ, ಇಂಥ ಲಪಂಗ ಮಕ್ಕಳು ಬರ್ತಾರತ್ತ ಅವ ಗುಡ್ಡ ಸೇರಿ ಕಲ್ಲಾಗಿ ಅವ ಕೂತಾನ.
ಹೌದ್ ಹೌದ್. ಹೌದ್.
ಆದ್ರೂ ಅವನು ಬೆನ್ನು ಬಿಡೋಲ್ರು, ಹೋಗೇ ಹೊತ್ತಾರ.
ಹೊಗ್ಗೆ ಹೊಕ್ಕನಿಗೆ ವರ್ಷಕ್ಕೆ.
ತಮ್ಮ ಹಡದಂತ ತಂದಿ ತಾಯಿ ಕಾಲ ತೆಳಗೈತೋ ಸ್ವರ್ಗ.
ಹಾ ಹಾ. ಹಾ ಹಾ.
ನೀ ಕಾಶಿಗೆ ಹೋಗೋದು ಗರ್ಜಿಲ್ಲ, ಪಂಡ್ರಾಪುರಕ್ಕೆ ಹೋಗೋದು ಗರ್ಜಿಲ್ಲ, ಅರಕೇರಿಗೆ ಹೋಗೋದು ಗರ್ಜಿಲ್ಲ, ಹುಲಿಜಂತಿಗೆ ಹೋಗೋದು ಗರ್ಜಿಲ್ಲ, ಮುಗುಳಕೋಣಕ್ಕೆ ಹೋಗೋದು ಗರ್ಜಿಲ್ಲ, ಎಲ್ಲವನ್ನ ಗುಡ್ಡಕ್ಕೆ ಹೋಗೋದು ಗರ್ಜಿಲ್ಲ.
ಹೌದಪ್ಪ. ಹೌದ್ ಹೌದ್.
ಎಲ್ಲದ ದೇವ್ರ?
ತಾಯಿ ತಂದಿ.
ಮಾ ಬಾಪುಕ ಕದಮೋಂಕ ನೀಚೆ ಜನ್ನತ್ ಅಂತ ಹೇಳ್ತದ ಇಸ್ಲಾಂ ಧರ್ಮದ ತತ್ವ ಕುರಾನ.
ಏನತ್ತ?
ತಂದೆ ತಾಯಿ ಪಾದದ ಕೆಳಗೆ ಸ್ವರ್ಗದ ಮಾಸ್ತಾರ.
ಹಾ ಹಾ.
ಇಸ್ಲಾಂ ಧರ್ಮದ ತತ್ವ ಹೇಳ್ತದ ತಂದೆ ತಾಯಿ ಪಾದದ ಕೆಳಗ ಸ್ವರ್ಗದ.
ಹೌದ್.
ನಾ ಹೇಳಿನಿ ತಾಯಿ ಪಾದದ ಕೆಳಗ ಸ್ವರ್ಗದ, ಹೆಂಡತಿ ಪಾದ ಹಿಡ್ದವ ಹೆಂಡತಿ ಪಾದದ ಕೆಳಗ ಏನದ ಹೇಳು.
ಏನತ್ತ? ಹಾ ಹಾ. ಹೇಳ್ತಾರ ಹೇಳ್ತಾರ.
ತಾಯಿ ಪಾದದ ಕೆಳಗ ಸ್ವರ್ಗದ.
ಹೌದಾ?
ನಾ ಹೇಳಿಲ್ಲ, ಪುರಾಣ ಕುರಾನ ಧರ್ಮಶಾಸ್ತ್ರಗಳು ಹೇಳ್ತಾವ ಹಿಂಗ.
ಹೌದ್.
ತಾಯಿ ಪಾದದ ಕೆಳಗ ಸ್ವರ್ಗದ.
ಹೌದ್.
ತಾಯಿ ಕಾಲ ತೊಳೆದು ದಿನಂಪ್ರತಿ ತಾಯಿ ಕಾಲು ಹಿಡ್ಕೊಂಡೇವಂದ್ರ ಲಕ್ಕವದೇವಿ ಗುಡಿಗೆ ನೀ ಬರುದು ಗರ್ಜಿ, ಲಕ್ಕವದೇವಿ ಬಂದು ನಿನ್ನ ಮನಿ ಅಂಗಳ ಕಸ ಹುಡುಕ್ತಾಳ.
ಹಾ ಹಾ. ಹೌದ್ ಹೌದ್.
ತಾಯಿ ಪಾದದ ತೆಳಗ ಸ್ವರ್ಗದ, ಹೆಂಡತಿ ಪಾದದ ತೆಳಗ ಏನದ ಹೇಳು.
ಹೌದ್. ಹೇಳ್ತಾರೆ, ಅವ್ರ ಪಾಲಿಗೆ ಮುಂದೆ ಅವ್ರು ಹೇಳ್ತಾರ ಹೇಳ್ರಿ.
ಏನ್ ಹೇಳ್ತಾನ, ಏನ್ ಹೇಳುದು, ಏನಿಲ್ಲೋ ಪುಣ್ಯಾತ್ಮ. ವಡ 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 ಗಡಿಗೆ ನೀರು ಡಬರಿಗೆ ಸುರಿದಂಗ ಏನು ವಾದ್ರಿನೋ ಏನು ಬೇಟ್ನೋ ಪುಣ್ಯಾತ್ಮ. ವಿಷಯ ಬೆಳೆಸ್ತಿ ಮಾಸ್ತಾರ.
ಹಾ ಹಾ.
ಶಾಣೆ ಅದಿರಿ ಕರಿ ನೀವು ದೊಡ್ಡಾತ್ ನನ್ನ ವಿಚಾರ ಇಲ್ಲ.
ಹಾ ಹಾ.
ನೀವು ಶಾಣ್ಯಾರ್ ಅದಿರತ್ತೆ, ನೀವು ಬೇಡ್ದಟ್ ರೊಕ್ಕ ಕೊಟ್ಟ ಕರ್ಸ್ಯಾರ ಅವ್ರ ಪೂಜಾರಿಗಳು, ಹೌದಿಲ್ಲ?
ಹೌದ್ ಹೌದ್. ಹೌದಪ್ಪ, ಹೌದ್.
ಕರೆ ನಿಮ್ಮ ಶಾಣ್ಯತನ ತಿಳಿಬೇಕಾಗಿತ್ತಪ್ಪ ಅಂತಂದ್ರ ವಿಷಯ ಅಂತದ ಕೊಡ್ರಿ ಜನಕ್ಕ.
ಹೌದ್. ಕೊಡ್ಬೇಕಲ್ಲಪ್ಪ ಕರೆ.
ಅಂದ್ರ ನಾವು ರೊಕ್ಕ ತಗೊಂಡ್ ಹೋಗಿದ್ದಕ್ಕೂ ಸ್ವಾರ್ಥಕ, ಅವ್ರು ಕೊಟ್ಟಿದ್ದಕ್ಕೂ ಸ್ವಾರ್ಥಕ.
ಹಾ ಹಾ.
ಸುಮ್ಮನೆ ಏನಾರ ಹೇಳಿದ್ರೆ ಅದು ವಿಷಯ ಹೊಂಡುವುದಿಲ್ಲ.
ಹೊಂಡದಲ್ರಿಪ್ಪ.
ತಾಯಿ ಅನ್ನಕ್ಕೆ ಹೆಂಗ ಅದಾಳ ಅನ್ನುವಂತ ವಿಷಯ ನಾ ಹೇಳಿನಿ.
ಹೌದ್.
ಹೋದ ಪಾಳ್ಯದೊಳಗ ಅತ್ರಿ ಋಷಿ ಹೆಂಡತಿ ಅನಸೂಯಾದೇವಿ, ಅನಸೂಯಾದೇವಿ ಮಗಳಾಗಿರುವಂತ ಅನಲಾದೇವಿ ಕತಿ ಹೇಳ್ಯಾರ.
ಹೇಳ್ಯಾರಿಪ್ಪ, ಹೇಳ್ಯಾರ.
ಹೇಳ್ಯಾರಿಲ್ರಿ ಮಾಸ್ತರ್?
ಹೌದ್.
ನಾ ಅಂತೀನಿ, ಅನಲಾದೇವಿ 3 ದಿನ ಸೂರ್ಯಾಗ ಆಣಿ ಹಾಕಿ ನಿಂದ್ರಸ್ಯಾಳ.
ನಿಂದ್ರಶ್ಯಾಳ.
ಒಪ್ಪು ಮಾತೆಗೆ.
ಹೌದ್.
ಕರೆ 3 ದಿನ ಸೂರ್ಯಾಗ ಆಣಿ ಹಾಕಿ ನಿಂದರ್ಸ್ಯಾಳ ಅಂದ್ರ ಅನಲಾದೇವಿಗೆ ಆಶೀರ್ವಾದ ಮಾಡದವ್ರು ಯಾರು?
ಅದು ಬೇಕಲ್ಲ.
ಲೈಟ್ ಹತ್ತದ ಬೆಳಕೈತಪ್ಪ ಅಂತಂದ್ರ ಇದ್ರ ಹಿಂದ ಒಂದು ವೋಲ್ಟೇಜ್ ಏನದ? ಬೋರ್ಡ್ ಅದ.
ಏನದ? ಬೋರ್ಡ್ ಅದ.
ಆ ಬೋರ್ಡಿನ ಹಿಂದ ಮ್ಯಾಗ ಮೇನ್ ಹೋದ TC ಅದ.
ಹೌದ್.
ಹಂಗ ಅನಿಲಾದೇವಿ 3 ದಿನ ಸೂರ್ಯನ ತರಬ್ಯಾಡಪ್ಪ ಅಂತಂದ್ರ ಆ ಅನಿಲಾದೇವಿಗೆ ಆಶೀರ್ವಾದ ಮಾಡದವ್ರು ಯಾರು?
ಹಾ ಹಾ. ಹೌದು.
ಫೌಂಡೇಶನ್ ಹಿಡ್ಕೊಂಡು ಬಾ, ಮ್ಯಾಗ ತುದಿ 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 ಹೇಳ್ಬ್ಯಾಡ.
ಹೌದ್.
ನೀನು ಪಾಯ ಪಚ್ಚ ಹಿಡ್ಕೊಂಡು ಮಾತಾಡ್ದಿ ಮಾತಾಡ.
ಹೌದ್.
ಜಗತ್ತಿನ ಮ್ಯಾಗ ಸಾವಿರ ತಾಯಿದರು ಎಷ್ಟೋ ಮಂದಿ ಅದಾರ, ಹೌದಿಲ್ಲ?
ಹಾ ಹಾ. ಅದಾರಿಪ್ಪ.
ಬೀರದೇವ್ರ ತಾಯಿ ಬೀರದೇವ್ರನ್ನ ಆರ್ಯಾಣ ಕಳಿಸ್ಯಾಳ ಸೂರಾಮದೇವಪ್ಪ ಅಂತಂದ್ರ ಬೀರದೇವ್ರ ಮ್ಯಾಗ ಸಿಟ್ಟೈತೇನು?
ಹಾ ಹಾ. ಇಲ್ಲ.
ಇಲ್ಲ. ಈ ತಾಯಿದೇವರು ಹೊಲಸಾದ ಅರಿವಿ ನಾವು ಒಗಿಲಾಕ ಹಾಕದೇವಂದ್ರ, ತೊಳಿಲಾಕ ಹಾಕದೇವಂದ್ರ ಸಾಬನ ಹಚ್ಚಿ ತಿಕ್ಕಿ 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 ಟಪ್ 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 ನೆಲಕ್ ಬಡಿತಾನಂದ್ರ ಆ ಅರಿವಿ ಮ್ಯಾಗೇನು ಶೇಡ ಐತೇನ ಅವ್ರದು?
ಹಾ ಹಾ. ಇಲ್ಲ.
ಇಲ್ಲ, ಹೊಲಸಿನ ಮ್ಯಾಗ ಶೇಡ ಐತಿ ಅವ್ರು.
ಹೌದು, ಹೊಲಸ್ ಹೋಗಲಿ.
ಆ ಹೊಲಸು ಹೋಗ್ಲಿ ಅರಿವಿ ಅಲ್ಲ ತಿಳ್ಕೊಂಡು ಆ ಅರಿವಿಗೆ ತಿಕ್ಕಿ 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 ಬಂಡಿಗೆ ಬಡಿತಾರಲ್ಲ, ಹಂಗ ಮಾಸ್ತರ ಬೀರ್ದೇವ್ರ ತಾಯಿ ಬೀರ್ದೇವ್ರನ್ನ ವನವಾಸ ಕಳಿಸ್ಯಾಳಪ್ಪ ಅಂತಂದ್ರ ಆ ವನವಾಸಕ್ಕೆ ಹೋದಂತ ಬೀರ್ದೇವ್ರ ಸಾಕಷ್ಟು ಧರ್ಮ ಅಧರ್ಮದಿಂದ ನಡೆದಂತ ದೈತ್ರನ್ನೆಲ್ಲ ಮರ್ದನ ಮಾಡದ.
ಹಾ ಹಾ. ಹಾ ಹಾ. ಹಾ ಹಾ. ಹೌದ್.
ಆ ಮರ್ದನ ಮಾಡುವ ಆಗ್ಲಿಕ್ಕಪ್ಪ ಅಂತಂದ್ರ ಧರ್ಮ ನಾಶ ಆಗ್ತಿತ್ತು. ಬೀರ್ದೇವರು ಧರ್ಮ ಸ್ಥಾಪನೆ ಮಾಡುವಂತ ದೇವ್ರ ಅದಾನ ಅನ್ನೋದು ತಾಯಿ ಸೂರಾಮದೇವಿ ಗೊತ್ತಿತ್ತು.
ಹಾ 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 ಹಾ.
ಅದಕ್ಕಾಗಿ ಬೀರ್ದೇವ್ರನ್ನ ತಾಯಿಯಾಗಿರುವಂತಹ ಸೂರಾಮದೇವಿ ವನವಾಸ ಕಳಿಸ್ಯಾಳ.
ಹೌದಪ್ಪ, ಹೌದು.
ಅದರಂತೆ ಅಮೋಘ ಸಿದ್ಧನ ಕೈಲಾಸದಿಂದ ಮರ್ತೆ ಕಳಿಸಿಲ್ಲ ಪಾರ್ವತದೇವಿ, ಇದರಂತೆ ಕಳಿಸ್ಯಾಳ.
ಕಳಿಸ್ಯಾಡ್ರಿಪ್ಪ. ಹಾ ಹಾ.
ಇದೇ ಭಾಗ್ಯದ ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಸಣ್ಣ ಹಳ್ಳಿ ಮುಗಳಕೋಟದಾಗ ಹುಟ್ಟಿ ಬಂದ ಯಾರು?
ಹಾ ಹಾ. ಯಾರಿಪ್ಪ ಅವರು?
ತಂದಿ ಬಸಪ್ಪ, ತಾಯಿ ಎಲ್ಲವ್ವ.
ಹಾ ಹಾ.
ಆ ಇಬ್ರು ದಂಪತಿ ಹೊಟ್ಟಿಲಿ ಹುಟ್ಟಿ ಬಂದ ಹುಚ್ಚ ಮಗ, ಹಾಲು ಮತದ ಹುಡುಗ, ಹುಚ್ಚ ಮಗ ಮಲ್ಲಪ್ಪ.
ಹಾ ಹಾ.
ಎಂತ ಮಲ್ಲಪ್ಪ? ಹುಚ್ಚ ಮಲ್ಲಪ್ಪ.
ಹುಚ್ಚ ಮಲ್ಲಪ್ಪ.
ತಾಯಿ ಸಾಕಷ್ಟು ಮಂದಿ ಬಲಿ ತಿರುಗಾಡಿ ನನ್ನ ಮಗ ಶಾಣೆ ಆಗ್ಲಿ ಶಾಣೆ ಆಗ್ಲಿ ಅಂತೇಳಿ.
ನನ್ನ ಮಗ ಬಾಳ ಹುಚ್ಚದನ್ರಿ.
ಹುಚ್ಚದ ನಾ ಶಾಣೆ ಆಗ್ಲಿ ಅಂತ ಸಾಕಷ್ಟು ಮಂದಿ ಬಲಿ ಚೀಟಿ ಕಟ್ಸಿಲ್ಲು, ತಾಯ್ತ ಕಟ್ಸಿಲ್ಲು.
ಹೌದ್.
ಆ ಎಲ್ಲವರ ತವ್ರ ಮನಿ ಯಾವುದು?
ಯಾವುದು?
ಬೀಳಗಿ ತಾಲೂಕಿನ ತೆಗ್ಗಿ.
ಹೌದ್.
ಬೀಳಗಿ ತಾಲೂಕಿನ ತೆಗ್ಗಿ ಊರಿಗೆ ತನ್ನ ತಾಯಿ ಆಗಿರುವಂತ ಮಲ್ಲವನು ಬಲಿ ಹೋಗಿ ಬಿಟ್ಟು ಬಂದ್ರು ಹುಚ್ಚ ಮಗ ಮಲ್ಲಪ್ಪನ.
ಹಾ ಹಾ. ಹಾ ಹಾ.
ಆ ತಾಯಿ ಏನು ಮಾಡ್ತಾಳೆ? ಎಲ್ಲವನ ತಾಯಿ ಮಲ್ಲವ್ವ
ಏನ್ ಮಾಡಿದ್ರಿಪ್ಪ?
ತೆಗ್ಗಿ ಊರಾಗಿರುವಂತ ಸೋಮಲಿಂಗ ದೇವರು ಗುಡಿ ಕರ್ಕೊಂಡ್ ಹೋಗ್ಯಪ್ಪ, ನನ್ನ ಮೊಮ್ಮಗ ಹುಚ್ಚದ್ರಿ ಅಪ್ಪ, ನನ್ನ ಮೊಮ್ಮಗನಿಗೆ ಶಾಣೆ ಆಗಂಗ ಆಶೀರ್ವಾದ ಮಾಡ ಮುತ್ಯ ಅಂತೇಳಿ ಇಲ್ಲೂ ಆ ಸೋಮಲಿಂಗ ದೇವರ ಮಠದಾಗಿರುವಂತ ವೀರಭದ್ರಯ್ಯ ಸ್ವಾಮಿ ಹೇಳನತ್ತ,
ಹಾ ಹಾ. ಹಾ ಹಾ. ಹಾ ಹಾ. ಏನಂತ ಹೇಳಿ ನಾವಪ್ಪ?
ಕೊಳ್ಳಾಗ ಲಿಂಗ ಕಟ್ಟಿ ಮಲ್ಲವ್ವ ಹುಚ್ಚತ್ತು ತಿಳಿಬೇಡವ, ಮುಂದೆ ಕಲಿಯುಗದಾಗ ಇವನೇ ಹೆಚ್ಚಿನವ ಅಕ್ಕನತ್ತ ಅಂದ.
ಹಾ ಹಾ. ಹಾ ಹಾ, ದೊಡ್ಡ ವ್ಯಕ್ತಿ ಅಕ್ಕನ,
ದೊಡ್ಡ ವ್ಯಕ್ತಿ ಅಕ್ಕನತ್ತ ತಾಯಿ ಮಲ್ಲವ್ ಹೇಳನತ್ತ ವೀರಭದ್ರಯ್ಯ ಸ್ವಾಮಿ.
ಹೌದಪ್ಪ ಹೌದಾ.
ಆಯಂದ್ರು ಹುಟ್ಟರ್ಬಿ ಕಳ್ಕೊಂಡು ಬತ್ಲೆ ತಿರುಗಾಡ್ತದ್ರಿ ಮುತ್ತೆ, ಇದೇನ್ ಶಾಣೆ ಅಕ್ಕ ನನ್ನ ಹಾಟೆ ಅಂದಳಕಿ.
ಹೌದ್ ಹೌದ್.
ಇಲ್ಲ ತಾಯಿ, ವಿಚಾರ ಮಾಡಕ್ ಹೋಗ್ಬೇಡ, ಮುಂದೆ ಇವನೇ ಹೆಚ್ಚಿನ ಅಕ್ಕ ಅಂತೇಳಿ ವೀರಭದ್ರಯ್ಯ ಸ್ವಾಮಿ ಲಿಂಗ ಕಟ್ಟದ.
ಹಾ ಹಾ. ಹೌದ್.
ಆ ವೀರಭದ್ರಯ್ಯ ಸ್ವಾಮಿ ಮಾಡಿರ್ತಕ್ಕಂಥ ಆಶೀರ್ವಾದದಿಂದ ಹುಟ್ಟಂತ ಅರಿವಿ ಕಳೆದು ಬಾಗಲಕೋಟೆ ಲಡ್ಡು ಮುತ್ತಿ ಆಗ್ಲಿಲ್ಲ.
ಹಾ ಹಾ.
ಅವನೇ ಹುಚ್ಚ ಮಲ್ಲಪ್ಪ ಹೋಗಿ,
ಹೌದ್ ಹೌದ್ ಹೌದ್.
ಹುಚ್ಚ ಮಲ್ಲಪ್ಪ ಹೋಗಿ ಬಾಗಲಕೋಟೆ ಲಡ್ಡು ಮುತ್ಯನ ಹುಚ್ಚು ನೋಡಿ ಹೆಚ್ಚಿನ ಅವನು ಮಾಡಿಟ್ಟ ತಾಯಿ.
ಹೌದ್
ಜಗತ್ತದೊಳಗ ಹುಚ್ಚ ಗಂಡನ ಹೆಚ್ಚಿನಾಕಿ ಯಾ ಹೆಂಡತಿ ಮಾಡ್ಯಾಳ ಹಿಂಗ ಬಿಡಿಸು.
ಹೌದ್ ಹೌದ್.
ಇನ್ನು ನನಗ ಪ್ರಶ್ನೆ ಕೇಳ್ಯಾರಿ.
ಏನ್ರಿಪ್ಪ ಅದ ಪ್ರಶ್ನೆ?
ನಾ ಕೇಳಿರುವಂತ ಪ್ರಶ್ನೆಗೆ ಯಥಾಮತಿಗೆ ಗುರು ಬುದ್ಧಿ ಕೊಟ್ಟಾಟ ಹೇಳಿ.
ಹಾ ಹಾ.
ನನ್ನ ಪ್ರಶ್ನೆಕ್ಕ ನಮ್ಮ ಬುಳ್ಳಪ್ಪ ಮಾಸ್ತರ್ ಒಂದು ಪ್ರಶ್ನೆ ಕೇಳ್ಯಾನ.
ಏನ್ರಿಪ್ಪ ಅದು?
ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ್ಯಾಗ ಹೊನ್ನ ಮೋಳೆ ಅಂತ ಒಂದು ಊರದು.
ಹಾ ಹಾ. ಯಾವೂರ?
ಹೊನ್ನ ಮೋಳೆ, ಹೊನ್ನ ಮೋಳೆ ಅನ್ನುವಂತ ಊರದ.
ಹಾ ಹಾ.
ಮೋಳೆದ ಹೋಗಿಸಿದ್ದ ಅಮೋಘ ಸಿದ್ಧ ಮುತ್ತೆ ನಮ್ಮ ಅಮ್ಮಗವ ಮೋಳೆದ ಹೋಗಿಸಿದ್ದ.
ಹೌದ್. ಹೌದಪ್ಪ ಹೌದಾ.
ಅದನ್ನ ಸವಿಸ್ತಾರವಾಗಿ ಹೇಳ್ಕೊತ ಹೋದೇವಪ್ಪ ಅಂತಂದ್ರೆ, ಯಾಕಂದ್ರೆ ಅತಿ ಮಾತಾಗಬಾರ್ದು. ಅದನ್ನ ಬಹಳ ಮಂದಿ ಮುಂದೆ ಬಹುಶಃ ಸಂಗಪ್ಪ ಮಾಸ್ತರ್ ಹೇಳಿರ್ಬಹುದು.
ಹೌದ್.
ಆ ಅಥಣಿ ತಾಲೂಕಿನ ಮೋಳೆದ ಹೋಗಿಸಿದ್ದತ್ತದನ. ಮೋಳೆದ ಹೋಗಿಸಿದ್ದ ಅಮೋಘ ಸಿದ್ಧ ಮುತ್ಯ ಮಕ್ಕಳ ಕೊಡ್ಲಿಲ್ಲ.
ಹೌದ್.
ನಾಡ ಮ್ಯಾಲೆ ಮೊಮ್ಮಕ್ಕಳು ಮಕ್ಕಳು ಭಕ್ತರು ಉದ್ಧಾರಕ್ಕಾಗಿ ಹೋಗೋ ಕಾಲಕ್ಕೆ ಅಮೋಘ ಸಿದ್ಧ ಮುತ್ಯ ಹೇಳನತ್ತ, ಏನ್ ಬೇಡ್ತೀರಿ ಬೇಡ್ರಿ, ಬೇಡದವ್ರಿಗೆ ಬೇಕಾದ ಕೊಡ್ತೀನಿ, ಮಕ್ಕಳ ಜಗತ್ತದಾಗ ಭಕ್ತರು ಉದ್ಧಾರ ಮಾಡಕ್ ಹೋಗ್ರಿ ಅಂತ ಅಮೋಘ ಸಿದ್ಧ ಹೇಳ್ದ.
ಏನಂತ ಹೇಳ ನೋಯಪ್ಪ? ಹಾ ಹಾ.
ಮೋಳೆದ ಹೋಗಿಸಿದ್ದ ಮುತ್ಯ ಅಮೋಘ ಸಿದ್ಧನ ಕೈಯಾನ ಬೆತ್ತ ಬೇಡದ.
ಹಾ ಹಾ.
ಅವಾಗ ಅಮೋಘ ಸಿದ್ಧ ಹೇಳ್ತಾನ, ಬೆತ್ತ ಬಿಟ್ಟು ಕೇಳು, ಬೆತ್ತ ನೀ ತಗೋಬೇಡ, ಬೆತ್ತ ಯಾರ ಕೈಯಾಗಿರ್ತದ ಅವ್ರಿಗೆ ಮಕ್ಕಳಾಗುದಿಲ್ಲ, ಬೆತ್ತ ಒಯ್ಬೇಡ ನೀ ಅಂದ ಅಮೋಘ ಸಿದ್ಧ ಮುತ್ಯ.
ಹೌದ್.
ಆದ್ರೂ ಅಮೋಘ ಸಿದ್ಧ ಮುತ್ಯನ ಮೊಮ್ಮಗಾಗಿರುವಂತ ಮೋಳೆದ ಹೋಗ್ಸಿದ್ದಂದ, ಮುತ್ಯ ನಿನ್ನ ಕೈಯನ್ನ ಬೆತ್ತನೇ ಬೇಕಂದ ನನಗ.
ಹಾ ಹಾ, ಮಕ್ಕಳ ಅಲ್ಲಿ ಕಡೆ ಆಯ್ತು, ನನಗೆ ಒಟ್ಟು ಬೆತ್ತ ಬೇಕು.
ನಿನ್ನ ಕೈಯಲ್ಲಿ ಬೆತ್ತ ಹಿಡಿದ್ರೆ ಮಕ್ಕಳಾಗ್ಲಿ ಕಟ್ಟೈತ್, ನನಗೆ ಬೆತ್ತನೇ ಬೇಕಂದ.
ಹೌದ್.
ಆಯ್ತು ತಗೋತ ಅಮೋಘಸಿದ್ಧ ಮುತ್ಯ ಬೆತ್ತ ಕೊಟ್ಟ. ಅವನಿಗೆ ಬೆತ್ತ ತಗೊಂಡೋಗಿ ಇದೇ ಅಥಣಿ ತಾಲೂಕು ಮೂಳೆದ ಊರಾಗ ಸಂಸಾರ ಮಾಡಕತ್ತ, ಮಕ್ಕಳು ಆಗ್ಲಿಲ್ಲ.
ಹಾ ಹಾ.
ಅವಾಗ ಊರನ ನೆರಿ ಹೊರಿ ಮಂದಿ ನಿಂದೇ ಮಾತು ಮಾತಾಡಿದ್ರತ್ತ.
ಹೌದೇನತ್ತ?
ಅಮೋಘ ಸಿದ್ಧನ ಮುತ್ಯನ ಮೊಮ್ಮಗತ್ತಿವ ಜಗತ್ತಿಗೆ ಮಕ್ಕಳು ಕೊಡ್ತಾನಂತ. ಅಮೋಘ ಸಿದ್ಧ ಮೊಮ್ಮಗನಿಗೆ ಮಕ್ಕಳು ಇಲ್ಲಿ ಜಗತ್ತಿನ ಕೊಡ್ತಾವ ಇವು ಮಕ್ಕಳ ಅಂದ್ರ ಅವ್ರು.
ಹೌದ್ ಹೌದ್, ಅನುಕೂಲ ಮಾತಾಡಕತ್ರು.
ಅನುಕೂಲ ಮಾತು ಕೇಳಿ ಹೊಳ್ಳಿ ಮೂಳೆದ ಸಿದ್ಧ ಮುಮ್ಮೆಟ್ಟಿ ಗುಡ್ಡಕ್ಕೆ ಹೋಗಿ ಅಮೋಘ ಸಿದ್ಧ ಮುತ್ಯನ ಬಲ್ಯನ್ನತ್ತ, ಯಪ್ಪ ನೀನು ಬೆತ್ತ ನೀ ತಗೋ, ನನಗ ಮಕ್ಕಳು ಕೊಡು ಅಂದ.
ಹಾ ಹಾ. ಏನತ್ತ? ಹಾ ಹಾ. ಮಂದಿ
ಒಳ್ಳೆ ಮುಳ್ಳೆ ಮಾತಾಡ ಸಿಗಾಕದು ಬೇಡದಾಗ ಬೇಡದವ್ರು ಸಿಗಾಕ ಮಗನ ಕಾಮನ ಬೂದಿ ಅಲ್ಲ ಅಂದ ಅಮೋಘಸಿದ್ಧ ಮುತ್ಯ.
ಹಾ ಹಾ, ಮಲ್ಲೇನ್ ಬೆಲ್ಲ ಮಾಡಿ ಏನು?
ಮಲ್ಲನಿ ಬೆಲ್ಲ ಅನ್ನೋದು ಯಾವಾಗ ನನ್ನ ಬಾಯಿಲೆ ಒಮ್ಮೆ ಮಕ್ಕಳು ಆಗುದಿಲ್ಲ ನಿನಗ ತಂದಿನಪ್ಪ ಅಂತ ನಿನ್ನ ಹೊಟ್ಟಿಲೆ ಮಕ್ಕಳು ಆಗುದಿಲ್ಲ.
ಹಾ ಹೌದ್ ಹೌದ್.
ನಿನ್ನ ಅಣ್ಣನ ಹೊಟ್ಟಿಲೆ 8 ಮಂದಿ ಮಕ್ಕಳದಾರ, ತಮ್ಮನ ಹೊಟ್ಟಿಲೆ 8 ಮಂದಿ ಮಕ್ಕಳದಾರ.
ಹೌದ್.
ಹೋಗಿ ನೀ ಕೇಳು, ಕೊಟ್ಟ ಬೇಷ ಆಯ್ತು, ಕೊಡಲಿಕ್ಕಂದ್ರ ಒಬ್ಬ ಮಗನ ಹೊತ್ಕೊಂಡು ಬಾ, ನಾ ನಿನ್ನ ಬೆನ್ನಿಗಿರ್ತೀನಿ, ನಿನ್ನ ಹೊಟ್ಟಿಲೆ ಮಕ್ಕಳ ಆಗಂಗಿಲ್ಲ ಅಂದ ಅಮೋಘ ಸಿದ್ಧ ಮುತ್ಯ.
ಕೇಳು. ಹಾ ಹಾ. ಹೌದ್ ಹೌದ್.
ಯಾಕಾಗೋಲ್ಯಾಕ ತಿಳ್ಕೊಂಡ ಅಮೋಘ ಸಿದ್ಧನ ಮೊಮ್ಮಗಾಗಿರುವಂತ ಮೂಳೆದ ಸಿದ್ಧ
ಹಾ ಹಾ ಏನ್ ಮಾಡಿದನ್ರಿಪ್ಪ?
ಪುಣೆಬಲ್ಲಿರುವಂತ ಅಣ್ಣಾಗಿರುವಂತ ಇಂದಾಪುರ ಬುಳ್ಳೋಗಿ ಸಿದ್ಧ 8 ಮಂದಿ ಗಂಡಸು ಮಕ್ಕಳು ಹೋಗಿ ಒಂದ ಮಗನಿಗೆ ಕೇಳ್ದ, ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಆಸ್ತಿ ಐಶ್ವರ್ಯ ಬೆಕ್ಕಾದ ಕೇಳು, ಹಡದ ಮಕ್ಕಳನ್ನ ಕೊಡಂಗಿಲ್ಲ ಅಂದವ.
ಹೌದ್. ಹೌದು, ಹಡ್ದ ಹೊಟ್ಟೆಲಿ ಬಿಟ್ಟು ಹೊಟ್ಟೆಲಿ ಹುಟ್ಟಿದ ಮಕ್ಳು ಹೆಂಗ್ ಕೊಡ್ತಾರ ತಂದ್ರ ಅವರು
ಕೊಡುದಿಲ್ಲ ಅಂದ. ಅಂಗಳದಾಗ ಆಡ್ತಿತ್ತು ಒಂದು ಸಣ್ಣ ಹುಡುಗ ಸಿದ್ದರಾಯ ಹೊರಗೆ ಬಂದ ನಿತ್ತ ಮುತ್ತೆ ಹೇಳಿರುವಂತ ಮಾತು ನೆಪ್ಪಾಯ್ತು ಹೋಗಿಸಿದ್ದಾಗ.
ಹಾ ಹಾ.
ಒಂದ್ ಮಗನ ಹೊತ್ಕೊಂಡು ಬಾ ಬೆನ್ನಿಗಿರ್ತೀನಿ ಅಂದಿದ್ನಲ್ಲ, ಹೊಡಮಳಿ ಬರುವತ್ನಾಗ ಅಂಗಳದಾಗ ಆಡುವಂತ ಸಣ್ಣ ಹುಡುಗ ಸಿದ್ದರಾಯನ ಹೆಗಲ ಮ್ಯಾಗ ಹೊತ್ಕೊಂಡು ಓಡ್ಕೋತ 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 ಈ ಕಡೆ ಬಂದ.
ಹಾ ಹಾ. ಹಾ ಹಾ ಎಲ್ಲಿ ಬಂದನ್ರಿಪ್ಪ?
ಹಿಂದಿಂದ ಇಂದಾಪುರ ಬುಳ್ಳೋಗಿಸಿದ್ದ ಬೆನ್ನ ಹತ್ಯಾನ.
ಹಾ.
ಹೆಂಡತಿ ಅಕ್ಕಾದೇವಿ ಇಂದಾಪುರ ಬುಳ್ಳೋಗಿಸಿದ್ದ ಬೆನ್ನ ಹತ್ಯಾರ. ಹೆಗಲ ಮ್ಯಾಗ ಒಂದು ಸಣ್ಣ ಹುಡುಗ ಸಿದ್ದರಾಯನ ಹೊತ್ಕೊಂಡು ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕು ಐನಾಪುರ ಕೆರಿ ದಂಡಿ ಮ್ಯಾಗ ಬಂದ ನಿಂತು ಸಣ್ಣ ಕೂಸಿನ ಕೆರಿ ನೀರಾಗ ಹೋಗದ.
ಹಾ ಹಾ. ಹಾ ಹಾ. ಕೆರೆ ಹೋಗದ ಬಿಟ್ಟ.
ಕೆರೆಯಾಗ ಹೋಗದ್ ಬಿಟ್ಟ ಮಗ ಮುಣಿಗ್ ಹೋಯ್ತು. ಬುಳ್ಳೋಗಿಸಿದ್ದ ನಮಗ ಮಕ್ಕಳದಾವು, ನನ್ನ ಮಗನ ನೀರಾಗ ಹೋಗದಿಲ್ಲೋ ಪಾಪಿ, ಅದಕ್ಕೆ ನಿನ್ ಹೊಟ್ಟಿಲೆ ಮಕ್ಕಳಾಗುದಿಲ್ಲ ತೇಕೆಂದ ಅವ್ರು ಬೇಯ್ಲಾಕತ್ರು.
ಹಾ ಹಾ. ಹೌದು.
ಮೋಳೇದ್ ಹೋಗಿಸಿದ್ದಂತಾನ ಯಾರಿಗೆ?
ಯಾರಿಗಪ್ಪ?
ಇಂದಾಪುರ ಬುಳ್ಳೋಗಿಸಿದ್ದಗತ್ತಾನ.
ಏನಂತ ಯಪ್ಪ?
ನಿಮ್ಮ ಮಗ ಕರೆ ನಿಮ್ಮ ಮಗ ಆಗಿದ್ದೆ ಸತ್ಯತ್ತಂದ್ರ 3 ಸರಿ ನೀವು ಕರೀರಿ, ನೀರಲ್ಲಿಂದ ಮಗ ಎದ್ದು ಬತ್ತಂದ್ರ ನೀವ್ ಒಯ್ರಿ, ನಾ ಕರಿತೀನಿ 3 ಸರಿ, ನನ್ನ ಮಾತಿಗೆ ನೀರಾನಿಂದ ಎದ್ದು ಬತ್ತಂದ್ರ ನಾ ಮಗನ ಒಯ್ತೀನಿ ಅಂತ ಪಂತ ಹಾಕದ.
ಹೌದ್. ಹಾ ಹಾ. ಹಾ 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 ಹಾ.
ಯಾಕಾಗೋಲ್ಲ ಅಂತೇಳಿ ಇಂದಾಪುರ ಬುಳ್ಳೋಗಿಸಿದ್ದಾಗ ಹೆಂಡತಿ ಅಕ್ಕಾದೇವಿ ಕಾಸು ಹಡದಂತ ತಂದೆ ತಾಯಿ 3 ಸರಿ ಕರೆದ್ರು.
ಹೌದ್. ಹಾ ಹಾ.
ಕೆರಿ ನೀರಾಗ ಮುಳುಗಿರುವಂತ ಮಗ ಸಣ್ಣ ಮಗ ಸಿದ್ದರಾಯಿ ಎದ್ದು ಬರಲಿಲ್ಲ.
ಹಾ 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 ಹಾ.
ಅವಾಗ ಮೂಳೆದೋಗಿಸಿದ್ದತ್ತಾನ ಅರಿಕೇರಿ ಗುಡ್ಡದ ಕಡೆ ಮುಮ್ಮೆಟ್ಟಿ ಗುಡ್ಡದ ಕಡೆ ಕೈ ಮಾಡಿ, ಅಪ್ಪ ಅಮೋಘ ಸಿದ್ಧಮುತ್ಯ, ನೀ ಹೇಳಿರುವಂತ ಮಾತು ಸತ್ಯನೇ ಇತ್ತಂದ್ರ
ಏನಂತ? ಹಾ ಹಾ ಯಪ್ಪ, ಹಾ ಹಾ ಕರೇನೆ ಇತ್ತಂದ್ರ
ಹಡದಂತ ಮಗ ನನ್ನ ಕಡೆ, ಅವ್ರ ಮಗ ನನ್ನ ಕಡೆ ಆಗಲಿ ಅಂತ ಕೈಯನ್ನ ಬೆತ್ತ ನೀರಾಗ ಒಗದು ಒಂದೇ ಒಂದು ಸರಿ ಒಗಸಿದ್ದ ನನ್ನ ಕಡೆ ಬಾರಪ್ಪ ಅಂತ ಕೈ ಮುಕ್ಕೊಂದ ನಿತ್ತ.
ಹೌದ್. ಹೌದ್.
ಕೆರೆಯಾಗ ಏನು ಬೆತ್ತ ಒಗದ್ನಿಂದ ಬೆತ್ತ ತಗೊಂಡೆ ಆ ನೀರಲ್ಲಿಂದ ಎದ್ದು ಬಂದ ಮಗ ಕೆರೆ ನೀರಲ್ಲಿಂದ ಎದ್ದು ಬಂದಾನ ಅಂತೇಳಿ ಆ ಹುಡುಗನ ಹೆಸರು ಕೆರಿಸಿದ್ದ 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 ಆಯ್ತು.
ಹೌದು.
ಈ ಸದ್ದ ಅದೇ ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕು ಐನಾಪುರಕ್ಕೆ ಹೋಗಿ ನೋಡಿದ್ರ ಆ ಸಿದ್ದರಾಯ ಎನ್ನುವಂತ ಹೆಸರು ಹೋಗಿ ಐನಾಪುರ ಕೆರಿಸಿದ್ದ ಅಂತ ಆಗ್ಯದ.
ಹಾ ಹಾ. ಹೌದ್.
ಹೌದಿಲ್ಲ?
ಹೌದ.
ನೀ ಕೇಳಿರುವಂತ ಪ್ರಶ್ನೆದ ಉತ್ತರ ಮಾಸ್ತರ ಇಟ್ಟ ಅದ.
ಹೌದ್.
ಹೌದಿಲ್ಲ?
ಹಾ ಹಾ.
ಇದಕ್ಕಿಂತಲೂ ಬ್ಯಾರೆ ಇತ್ತಂದ್ರೆ ಹೇಳು, ಯಾಕಂದ್ರೆ ನಾ ತಂಟ ಮನುಷ್ಯ ಅಲ್ಲ.
ಹಾ ಹಾ.
ನನ್ನ ಗುರು ಎಷ್ಟು ಬುದ್ಧಿ ಕೊಟ್ಟಾನ ಹೇಳ್ತೀನಿ, ಬರ್ಲಿಕ್ಕ ಬರಂಗಿಲ್ಲ ಅಂತ ಹೇಳ್ತೀನಿ, ಇದ್ರಾಗೇನ್ ತಕರಾರಿ ಇಲ್ಲ.
ಹೌದ್, ಬರಾಬರಿ ಮಾತ.
ಇನ್ನೊಂದು ಪ್ರಶ್ನೆ ನಮ್ಮ ಮಾಸ್ತರ್ ಏನಪ್ಪಾ ಅಂತಂದ್ರ,
ಇನ್ನೊಂದು ಏನ್ ಕೇಳ್ಬೇಕಂತ ಮಾಡ್ರಿಪ್ಪ?
ಸತ್ಯ ಧರ್ಮರ ಮಾರಾಗೋ ನಮ್ಮ ಹಾಡಿನ ಬೇದಲ್ಲಿ ಇದ್ದಾವ ಅಂತ ಹಾಡ್ತೀರಿ.
ಹಾಡ್ತಾರಿಪ್ಪ.
ಈಚೆ ಕಡೆ ರೇಖಾಬಾಯಿ ಹಾಡಕತ್ತಾಳ.
ಹೌದ್.
ಸತ್ಯ ಧರ್ಮರ ಮಾರಾಗೋ ನಮ್ಮ ಹಾಡಿನ ಬೇದಲ್ಲಿ ಇದ್ದಾವ.
ಹೌದ್.
ಹೌದಿಲ್ಲ?
ಹಾ ಹಾ.
ನಮ್ಮಲ್ಲಿ ಅಮೋಘ ಸಿದ್ಧರ ಮಕ್ಕಳು 4 ಮಂದಿ ಸತ್ಯ ಧರ್ಮರ್ ಅದಾರ.
ಅದಾರ.
21 ಮಂದಿ ಸತ್ಯ ಧರ್ಮರ್ ಅದಾರ.
ಹೌದ್.
21 ಮಂದಿ ಸತ್ಯ ಧರ್ಮರು ಅಮೋಘ ಸಿದ್ಧನ ಮಕ್ಕಳು ಮೊಮ್ಮಕ್ಕಳಿಗೆ ಸತ್ಯ ಧರ್ಮರಂತೆ ಕರೀತಾರ.
ಹೌದ್.
ಅದಕ್ಕಾಗಿ ನಾವು ಸತ್ಯ ಧರ್ಮರ ಮಾರಾಗುವತ್ತ ಹಾಡ್ತೇವೆ.
ಹೌದು.
ಮತ್ತು ಮಾಳಿಂಗರಾಯನು ಸತ್ಯದಿಂದ ನಡೆದಾನ, ಬೀರ್ ದೇವರು ಸತ್ಯದಿಂದ ನಡೆದಾನ, ಜಟ್ಟಿಂಗರಾಯ ಸತ್ಯದಿಂದ ನಡೆದಾನ, ಜಗದ್ಗುರು ರೇವಣಸಿದ್ಧ ಸತ್ಯದಿಂದ ನಡೆದಾನ ಕರೆ.
ಹೌದ್ ಹೌದ.
ಸತ್ಯ ಧರ್ಮರತ್ ನೀವು ಕರೀದಿಲ್ಲ.
ಹಾ ಹಾ ಹಾ.
ಆದ್ರೆ ನಾವರ ಸತ್ಯ ಧರ್ಮರ ಅದಾರ, ಸತ್ಯ ಧರ್ಮರ ಅಂತೇವಿ. ಹೊನ್ನ ಬೇವ್ರಿಗೆ ಅದು ಧರ್ಮಗಟ್ಟಿ ಐತಿ.
ಹೌದಾ.
ನಮ್ಮಲ್ಲಿ ಸತ್ಯ ಧರ್ಮರ ಅದಾರ, ಸತ್ಯ ಧರ್ಮರ ಮಾರ್ಗವತ್ ನಾವು ಹಾಡ್ತೇವೆ.
ಹಾ ಹಾ.
ನೀವು ಸತ್ಯ ಧರ್ಮರ ಮಾರ್ಗವತ್ ಹಾಡ್ತೀರಿ ಅಂದ್ರೆ ನಿಮ್ಮಲ್ಲಿ ಯಾರ ಧರ್ಮರ ಅದಾರತ್ ಹಾಡ್ತೀರೋ, ಸುಮ್ಮ ನಾವು ಹಾಡ್ತೇವತ್ತ ಹಿಂಗ ಹಾಡ್ಕೋತ ನೀವು ಹೊಂಟಿರೋ.
ಹಾ ಹಾ. ಇಷ್ಟೇ.
ಇಷ್ಟೇ, ಏನು ಜಗಳಿಲ್ಲದ್ರಾಗ. ನಿನ್ನ ಗುರು ಬುದ್ಧಿ ಕೊಟ್ಟಾಟ ಹೇಳು, ಹೇಳಿಕ್ಕಂದ್ರೆ ಬಿಡು, ಕೇಳಲಾಕ ಜನ ಸಮರ್ಥದ.
ಹಾ ಹಾ. ಹೌದ್.
ತಾಯಿ ಹೆಂಡತಿ ವಿಷಯ ಮಾತ್ರ ಪಕ್ಕಾ ಬೆಳೆಸೋಲಿ ಮಾಸ್ತಾರ, ಈ ಜನಕ್ಕೆ ಹೌಂದ ನಂಗೆ ಬೆಳಸು.
ಹೌದ್.
ಯಾಕಂದ್ರ ವಿಷಯ ಅಟ್ಟ ಗಂಭೀರ ಹೋದ ಪಾಳ್ಯದಾಗ ಏನ ಕಬ್ಬಿಗೆ ಜೇನಿಟ್ಟಂಗದ, ನಡು ಶಿಬಿಕಿ ಕುಲ್ಲ ಮಾಡವ ಅದಿನೆತ್ತು ನೀವೇ ಹೇಳ್ತೀರಿ.
ಹೌದಾ? ಹೌದ್.
ಹೌದಿಲ್ಲ?
ಹಾ ಹಾ.
ಆ ನಡು ಶಿಬಿಕಿ ಕುಲ್ಲ ಮಾಡಿ ಎರಡೂ ಶೆವಿ ಏಕ ಮಾಡಂಗಿತ್ತಪ್ಪ ಅಂತಂದ್ರ, ಹೌದಿಲ್ಲ?
ಹಾ ಹಾ, ಮಾತಾಡ್ರಿ.
ಆ ತಾಯಿ ಗುಣ ಹೆಂಡತಿಗೆ ಯಾವ ಹೆಂಡತಿ ಬಲಿ ಅದಾವು?
ಹಾ ಹಾ.
ಎಷ್ಟು ವಿಷಯ ಜನಕ್ಕೆ ಹೌದ ನಂಗ, ನನಗೂ ಹೌದ ನಂಗ ಹೇಳ್ತೀರಿ ಅನ್ನುವಂಥ ವಿಚಾರಕ್ಕೆ ಏನು ಹೊರತಾಗಿ ನಿಮ್ಮನ್ನ ಅಸಹ್ಯ ಮಾಡ್ಬೇಕನ್ನುವಂಥ ಭಾವನಂದ ಅಲ್ಲ.
ಹೌದ್. ಅಲ್ರಿಪ್ಪ.
ಯಾಕಂದ್ರೆ ಮುಮ್ಮೆಟ್ಟಿ ಗುಡ್ದಾಗ ಹಾಡಿ ಮಾತಾಡಿ ಸ್ವಲ್ಪ ಸೋರ್ನೆ ಹೆಚ್ಚು ಕಮ್ಮಿ ಆಗೇ ನಿಮ್ಮ ಕರೆ.
ಹೌದ್.
ಆದ್ರೆ ವಿಷಯ ಒಳ್ಳೆ ರೀತಿಯಿಂದ ಜನಕ್ಕೆ ಮನಮುಟ್ಟುವಂಗ ಬೆಳೆಸ್ರಿ ಅನ್ನುವಂಥ ಮಾತನ್ನ ಹೇಳುತ್ತಾ ಅತಿಯಾಗಿ ಮಾತುಗಳನ್ನ ಆಡಲಾರ ಯಥಾ ಪ್ರಕಾರವಾಗಿ ಒಂದು ಸತ್ಯಸುಂದರವಾಗಿರುವಂತಹ ಪದ್ಯವನ್ನ ಹಾಡಿ ನಮ್ಮ ಸರಜೋಡಿ ಕಲಾವಂತರಿಗೆ ಪಾಳೆ ಹೊಕ್ಕದ.
ಹೇಳುತ್ತಾ ಹೆಣ್ಣು ಮಕ್ಕಳ ಮೇಲೆ ಹಾ ಹಾ.
ಕೂಡಿರುವಂತ ಎಲ್ಲ ನನ್ನ ತಂದೆ ತಾಯಿಗಳು ಶಾಂತ ರೀತಿಯಿಂದ ಕೂತು ಕೇಳಬೇಕಂತ ಮತ್ತೊಮ್ಮೆ ಹರನಾಳ ಸಂಘದ ವತಿಯಿಂದ ನಮಸ್ಕಾರಗಳನ್ನು ಹೇಳಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೇನೆ.
ಹಾ.